ಅಪ್ಪ, ಒಂದು ಸಿಗರೇಟ್ ಕೊಡು ಅಪ್ಪ.
ಓ, ಸಿಗರೇಟ್ ಅಣ್ಣ?
ಹ್ಞೂ ಅಪ್ಪ, ಸಿಗರೇಟ್.
ಅಣ್ಣ, ಸಿಗರೇಟ್ ಸೇದ್ಬಾರ್ದು ಅಣ್ಣ, ಒಳ್ಳೇದಲ್ಲ ಅದು.
ಹೋ, ಹೌದಾ ಅಪ್ಪ? ಹಂಗಾದ್ರೆ ನಿಮ್ಮ ಮ್ಯಾಗಿಂತ ಸಿಗರೇಟ್ ಸೇದುದಿಲ್ಲ ಬಿಡು ಅಪ್ಪ. ಒಂದೆರಡು ಬೀಡಿ ಕೊಟ್ಬಿಡು.
ಏನು ಹುಚ್ಚು ಗಿಚ್ಚದ ನೀವು? ಏನೋ ನಾ ಗಾಡಿ ವರ್ಷ ಆತಿನ.
ಇಲ್ಲ, ಮುಕುಳಿ ವರ್ಸತ್ತೇನೆ, ಬಂದ್ ಬಕ್ ಬಾ, ನಿಂದು ವರ್ಸ್ತೇನೆ ಮುಕುಳಿ ಬೋಸುಡಿಕೆ.
ಕೇಳಿದ್ರೆ ಹೆಂಗ್ಯಾಕೆ ಮಾಡ್ತೀವಿ ಅಣ್ಣ?
ಮತ್ ಕಾಣತೈತಿಲ್ಲ ಗಾಡಿ ವರ್ಸಾಕತ್ತೇನೆ ಅನ್ನೋದು, ಎಷ್ಟ್ ಚಂದ ಬಂದ್ ಕೇಳಾತಿದಿ.
ಏನ್ ಮಾಡಕ್ ಕುಂತೀವಣ್ಣ?
ಏನಿಲ್ಲಪ್ಪ, ಇದು ಇವತ್ತೊಂದ್ 10 ಕಿಲೋಮೀಟರ್ ಜಾಸ್ತಿ ಅಡ್ಡಾಡತ್ತಲ್ಲ, ಅದಕ್ಕ ಕಾಲ್ ನೋಸಾಕತ್ತ, ಅದಕ್ಕ ಕಾಲ್ ನೋತಾತೇನ ಅದಕ್ಕ.
ಹುಚ್ಚ ಕಿಚ್ಚದ ನೀವು.
ಅಣ್ಣ, ಇದು ಯಾವೂರು?
ಇದು ಯಾವ್ರ ಗೊತ್ತಿಲ್ಲಪ್ಪ, ನಾನು ಬೇಲೂರವ.
ಓ ಹೌದಾ, ಹೋಗ್ಲಣ್ಣ, ಟೈಮ್ ಎಷ್ಟಾಗೈತಿ ಹೇಳಪ್ಪ, ನನ್ ಕಡೆ ವಾಚ್ ಇಲ್ಲ, ಫೋನ್ ಇಲ್ಲ.
ಏ, ಈ ಊರನ್ ಟೈಮ್ ನಂಗೆ ಹೆಂಗ್ ಗೊತ್ತು? ನಾ ಬೇಲೂರವ.
ಅಂದ್ರೆ ಊರಿಗೆ ಒಂದೊಂದ್ ಟೈಮ್ ಅದ, ಹೆಂಗ್ ಹೇಳಕತ್ತ ನೀವು ಬಾಡೆ ನಮಗ. ಏ ಟೈಮ್ ಆತ್ ನಾಳೆಪ್ಪ, ಗಾಡಿ ಚಾಲು ಮಾಡ್ತೇನೆ ಬಾ, ಕುಂದ್ರ ಬಾ ಆಚೆ ಕಡೆ.
ಹೋಗೋಣ, ಆದ್ರ ನಾನ ಗಾಡಿ ಹೊಡಿತೀನಿ ನೋಡ.
ನೀ ಗಾಡಿ ಹೊಡಿತಿ? ಏ ಸುಮ್ ಬಂದ್ ಕುಂದ್ರ ಬಾಲಿ, ಹೆಣ ಹೊತ್ತಿದಿ.
ನನಗ ಗಾಡಿ ಕೊಡಂಗಿಲ್ಲ ಹಂಗಂದ್ರ ನನ್ನ ಮರ್ಯಾದೆ ಅಲ್ಲಿರೋದಿಲ್ಲ, ನಾನು ಅಲ್ಲಿರೋದಿಲ್ಲ ನೋಡ.
ಇಂತಾರ ಕೈಯಾಗ ಗಾಡಿ ಕೊಟ್ರಿ ಏನೈತಿ ಬಾಳೆ. ದೋಸ್ತ, ನಮ್ ಮನ್ಯಾಗ 2 ಆಪ್ಷನ್ ಕೊಟ್ಟಿದ್ರಪ್ಪ.
ಏನಂತ ಕೊಟ್ಟಿದ್ರಲ್ಲಿ?
ಏನಂದ್ರ, ನೀ ಫೋನ್ ಯೂಸ್ ಮಾಡು ಒಂದು, ಇಲ್ಲಾಂದ್ರ ಮನಿ ಬಿಟ್ಟು ಹೋಗ್ಬಿಡು ಅಂತೇಳಿ 2 ಆಪ್ಷನ್ ಕೊಟ್ಟಿದ್ರು ನಂಗ.
ಓ ಹೌದನ, ಹಂಗಾರ ನೀ ಫೋನ್ ಯೂಸ್ ಮಾಡೋದ್ ಬಿಟ್ಟಿರ್ಬೇಕ.
ಹಾ, 3 ದಿನ ಆತ ಬಿಟ್ಟಲ್ಲಿ, ಮನಿನ ಬಿಟ್ಟು ಬಂದ್ಬಿಟ್ಟನ. ಹಾ, ಇಲ್ಲೇ ಅದೇನಿ, ಬಂದೆ ತಡಿ. ಇದು ಯಾವ ಏರಿಯಾ ಗೊತ್ತಿಲ್ಲ ಅಣ್ಣ, ಇದು ಯಾವ ಏರಿಯಾ ಹಾ ಅಣ್ಣ, ಗೊತ್ತಿಲ್ಲ ಇರೋದಾಗ ಇದನ್ನ.
ಗೊತ್ತಿಲ್ವಾ?
ಹಾ, ಬರಾತೇನ್ ತಡಿ, ಬಂದೆ ನೋಡಿ, ಇಲ್ಲೇ ಅದೀನಿ.
ಈ ಬಾಲಿ ದೋಸ್ತ, ಬಸ್ ಸ್ಟ್ಯಾಂಡ್ ಕಡೆ ಹೋಗ್ರನ್ ಬಾ ಒಟ್ಟ.
ಏ ಬಸ್ ಸ್ಟ್ಯಾಂಡ್ ಕಡೆ ಒಲ್ಲಿಯಪ್ಪ, ಅಡ್ಡಾಡಿ ಅಡ್ಡಾಡಿ ಕಾಲ್ ನೋವಾಗ್ಯಾವು.
ಏ ಬಸ್ ಸ್ಟ್ಯಾಂಡ್ ಕಡೆ ಊಟ ಹಾಕ್ಸ್ಯಾರಂತ ಬಾಲಿ.
ಇಲ್ಲೇ ನೀ ಸೀದಾ ಬಂದ್ ಗುಟ್ಲೆ ಊಟಕ್ಕೆ ಅಂದಿದ್ರೆ ಎದ್ ಬಂದ್ ಬಿಡ್ತಿದ್ದೆ ನಾನು.
ಕರ್ದ ಬಂದ್ಬಿಡ್ಬೇಕ, ನಾವು
ಊಟಕ್ಕೆ ಗಿಟಕ್ಕೆ ಹೋಗ್ಬೇಕಾರೆಲ್ಲ ನನ್ಗ ಕಾಲು ಪಾಲು ನುಸುದಿಲ್ಪ.
ಪುಕ್ಸೆಟ್ ಊಟ ನೋಡ್ತಿರ್ತೀವಿ.
ಬಾ ಲಗಲು, ಖಾಲಿ ಆಕೈತಿ ಮತ್ತ.
ಅಣ್ಣ, 1 ಕೆಜಿ ಬೆಲ್ಲ 1 ಕೆಜಿ ಸಕ್ಕರೆಗೆ ಏಟ್ ಆಕೈತಿ?
1 ಕೆಜಿ ಬೆಲ್ಲ 1 ಕೆಜಿ ಸಕ್ರಿಗೆ 120 ಆಕತ್ ನೋಡಪ್ಪ.
ಕನ್ನಡದಾಗ ಹೇಳು ಅಣ್ಣ.
ಇಲ್ಲಪ್ಪ, ಕನ್ನಡದಾಗ ಹೇಳಿದ್ರು ಅಷ್ಟಾಕತಿ, ಕಡಿಮೆ ಆಗುದಿಲ್ಲ ರೊಕ್ಕ.
ಹಾಂ, ಇದ ಅಂಗಡಿನಾ? ಹಾಂ, ಅದೇ ಅಂಗಡಿ ಅಣ್ಣ. ಒಂದು 10 ರೂಪಾಯ್ದ ಅಡ್ಕೆಲಿ ಕೊಡುವ ಅಣ್ಣ.
ಓ, 10 ರೂಪಾಯಿ ಅಡಿಕೆಲೆ ತಡಿ ಕೊಟ್ಟೆ. ಎಲ್ಲಿ? ಹಾ ತಗೋಪ್ಪ, 10 ರೂಪಾಯಿ ಅಡಿಕೆಲಿ.
ಹಾಂ, ಕೊಡು ಅಣ್ಣ. ಅಡ್ಕೆಲಿ ಸಸ್ತಾ ಕೊಡ್ತೀವಿ ಬಿಡ ಇಲ್ಲ.
ಹ್ಞೂ ಅಪ್ಪ, ಸಸ್ತಾ ಕೊಡ್ತೀನಿ. ಅಂದಂಗ ನಮ್ಮ ಅಂಗಡಿ ಎಲ್ಲಿ ನೋಡಿ ಬಂದಿಪ್ಪ?
ಇನ್ಸ್ಟಾಗ್ರಾಮ್ದಾಗ ನೋಡಿ ನೋಡೋಣ, ನಿಮ್ಮ ಅಂಗಡಿಗೆ ಏನಾರ ತೊಗೊಂಡ್ರೆ ಗಿಫ್ಟ್ ಕೊಡ್ತೀವಿ ಅಂತ ಬಂದೆ ನಾನು.
ಓ ಹೌದಾ, ಚಲೋ ಆತಲ್ಲ ಹಂಗಾದ್ರ.
ಏ ಮತ್ತೆ ಅಡ್ಕೆಲಿ ತೊಗೊಂಡೆ ಏನು ಗಿಫ್ಟ್ ಕೊಡ್ತೀವ?
ಹೋ, ಗಿಫ್ಟ್ ಬೇಕಾ? ತೋ ಇಲ್ಲ, ಹಂಗಾದ್ರ ಸುಣ್ಣ ತೊಗೊಂಡಿಲ್ಲಲ್ಲ, ಅದಕ್ಕೆ ನೀನು ಅದಕ್ಕೆ ಫ್ರೀ ಸುಣ್ಣ ತೋ, ಇನ್ನ ಸುಣ್ಣ ಹಚ್ಕೊಂಡು ತಿನ್ಕೊಂತ ಹೋಗ್ಬಿಡು.
ನಾನು ತಿನ್ನಕ್ಕೆ ಏನಾರ ಕೊಡ್ತಾನೆ ಮಾಡಿದ್ರೆ ಸುಮ್ಮನೆ ಕೊಡ್ತಂತೀವ.
ಅಣ್ಣ, ಇದು ಸ್ಪೀಕರ್ ಸರಿಯಾಗಿ ಕೇಳಿಸೋಲ್ ನೋಡು ಅಣ್ಣ, ಏನಾಗೈತೆ ನೋಡಿ ಇದು.
ಓ ಹೌದಾ, ತೊಂಬ ಇಲ್ಲಿ ನೋಡೋಣ. ಏನೋ ಇದ ಒಂದೊಂದ್ ತರ ಬಾಯಿಗೆ ಇಸ ಇಸ ಒಂದೊಂದ್ ತರ ಹತ್ತತ್ತಲ್ಲ, ಎಲ್ಲಿ ಬಿದ್ದಿತ್ತಿದ?
ಅಣ್ಣ, ಅದು ಪೈಕಿನೇ ಬಿದ್ದಿತ್ತಣ್ಣ.
ಪೈಖಾನ್ಯಾಗ ಬೊಸಡಿಗೆ ತುನ್ನಡಿ.
ಅಣ್ಣ, ಒಂದು ಆರಿಮಲ್ ಕೊಡುವ.
ಓ ಆರಿಮಲ ಕೊಟ್ಟೆ ತಡಿಪ್ಪ, ಎಲ್ಲದವು? ಹಾ ತಗೋಪ್ಪ, ಆರಿಮಲ್ ತಗೋ.
ಹಾ, ಕೊಡೋಣ.
ಹಾ ರೊಕ್ಕ ಕೊಡಪ್ಪ, ಇದ್ರದ 30 ರೂಪಾಯಿ.
ಅಣ್ಣ, ನನ್ನ ಕಡೆ ಕ್ಯಾಶ್ ಇಲ್ಲ ಅಣ್ಣ.
ಕ್ಯಾಶ್ ಇಲ್ಲ? <laughs> ಹಂಗಿದ್ರೆ ಯಾಕೆ ಚಿಂತೆ ಮಾಡ್ತೀವಿ ಓ ಮಾರ್ಯ, ತೋ ಫೋನ್ಪೇ ಹೊಡಿ.
ಹೊಡೆದ್ ನೋಡಣ್ಣ.
ಏನ ಹುಚ್ಚ ಗಿಚ್ಚದ ನೀವು ಫೋನ್ಪೇ ಅನ್ನೋದ್ರ ಗೊತ್ತಾಕತ್ ನೀ ಇಲ್ಲಿ ಇವ್ರಿಗೆ ಬಾಡ್ಯನ್ಕಾಗ.
ಎರಡು ಕೂಲ್ ಡ್ರಿಂಕ್ಸ್ ಕೊಡು.
ಕೊಡ್ತೇನೆ, ರೊಕ್ಕ ಕೊಡ.
ಉದ್ರಿ ಬರ್ಕೋರು.
ಉದ್ರಿ ಗಿದ್ರಿ ಎಲ್ಲ ಬರ್ಕೊಳಂಗಿಲ್ಲ, ಮೊದ್ಲಾಕಿನ ಬಾಕಿನ ಕೊಡ್ದೈತ್ ನೀನ. ಸುಮ್ಕ ರೊಕ್ಕ ಕೊಡಿ ಈಗ ಫಸ್ಟ್.
ಕೊಡ್ತೀವಲ್ಲೇ.
ಹೊಕ್ಕಿ ವಲ್ಯ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ, ಅಂಗಡಿ ಇಟ್ಕೊಂಡು ಪೇಡೆ ಗಿಡೆ ಎಲ್ಲ ತಿಂತೀರಿ.
ಹಂಗಾರ ನೀ ಏನು ಹೇಳ್ತಿಂತೀನ? ಅಪ್ಪ ಒಂದು ಬಾಲಾಜಿ ಕುರ್ಕುರ್ ಕೊಡು.
ಓ ಬಾಲಾಜಿ ಕುರ್ಕುರ, ಹಾಂ ಕೊಟ್ಟಿನ ತಡಿಯಣ್ಣ. ಹಾಂ ತೋಣ.
ಹಾ ತಗೊಂಬಾ ಅಪ್ಪ.
ಏನು ಅಣ್ಣ, ಬಾಲಾಜಿ ಕುರ್ಕುರ್ ತಿನ್ನಾಕನ?
ಇಲ್ಲಪ್ಪ, ಇವನು ಒಂದೊಂದು ತೊಗೊಂಡು ಮೂಗ್ನಾಗ ಏರ್ಸ್ಕೊಂತೀನಿ. ಬೋಸುಡಿಕೆ ತಿನ್ನಾಕ್ನ ಅಂತ ಕೇಳ್ತಿಯಲ್ಲೇ, ಮತ್ತೆ ಎದಕ್ಕೆ ಹೋಯ್ತಾರ? ತಿನ್ನಾಕ್ ನಾ ಹೋಯ್ತಾರ.
ಅಣ್ಣ, ಇವನ್ ಎಲ್ಲಾರು ನೋಡಿನ?
ತೊಂಬ ಇಲ್ಲಿ ನೋಡೋಣ ಯಾರು.
ನನ್ನ ರೊಕ್ಕ ಯಾವ ಕೊಡ್ತಿಲ್ಲ ನೀ?
ಹೇ ಕೊಡ್ತೇನೋ, ನೀನ್ ರೊಕ್ಕ ಕೊಡ್ಬೇಕಂತೇಳಿ ತಗೊಂಬಂದೆ ನೋಡಿಲ್ಲ ತೋ.
ಹಾ, ಉಳ್ಕೊಂಡಿ.